Mandya ಲೋಕಸಭೆ, ramanagara ವಿಧಾನಸಭೆ, channapattana ವಿಧಾನಸಭೆ ಉಪಚುನಾವಣೆ, ಮೂರು ಚುನಾವಣೆಯ ಸೋಲು ಯಾವುದೇ ಆಗಲಿ ಲೀಡರ್ಗೆ, ಒಬ್ಬ ವ್ಯಕ್ತಿಗೆ ಕಂಗೆಡಿಸುವಂತೆ ಮಾಡುತ್ತೆ. ಬಟ್ nikhil kumaraswamy ಕೆಲವು ದಿನಗಳಿಂದ ಏನು ರಾಜ್ಯವ್ಯಾಪಿ ಜನತಾದಳ ಕಟ್ಟೋಕೆ ಮಿಸ್ ಕಾಲ್ ಅಭಿಯಾನದ ಮೂಲಕ ಪಾರ್ಟಿ ಕಟ್ಟೋಕೆ ಹೊರಟಿದ್ದಾರೆ. 19 ಸೀಟು MLAಗಳು, ಆ 19 ಜನದಲ್ಲಿ 9 ಜನ ಮಾತೇ ಕೇಳ್ತಾ ಇಲ್ಲ. ಇಷ್ಟಾಗಿಯೂ ಸಹ ಪಕ್ಷವನ್ನು ಮತ್ತೆ ಕಟ್ತೀನಿ, ಯಾರು ಬರಲಿ ಬಿಡಲಿ ಅಂತ ಹೋಗ್ತಿದ್ದಾರೆ. ಯಾಕೆಂದ್ರೆ ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದ್ ಕಡೆ DK Shivakumar ಅಧ್ಯಕ್ಷರು, ಅವ್ರ ಪಾರ್ಟಿಯಲ್ಲಿ ಅವ್ರ ಬಗ್ಗೆ ಒಂದಷ್ಟು ಅಪಸ್ವರ, ಇನ್ನೊಂದು ರಾಜ್ಯ BJP ಅಧ್ಯಕ್ಷ ವಿಜಯೇಂದ್ರ ಬಗ್ಗೆ ಕೇರ್ ಮಾಡೋರು ಇಲ್ಲ, ಕ್ಯಾರೆ ಅನ್ನೋರು ಇಲ್ಲ. Because of ಅಧ್ಯಕ್ಷ ಗಾದಿಯಲ್ಲಿ ಇದ್ರೂ ಸಹ ಒಂದಷ್ಟು ಜನ ತಲೆ ಕೆಡ್ಸ್ಕೊತಿಲ್ಲ, ಮರ್ಯಾದೆ ಕೊಡ್ತಾ ಇಲ್ಲ. ಸೊ ಆ ಥರದ ಸನ್ನಿವೇಶ BJPಯಲ್ಲಿ. ಕಾಂಗ್ರೆಸ್ ಒಂಥರ ಸನ್ನಿವೇಶ. ಪ್ರಾದೇಶಿಕ ಪಕ್ಷ ಅಂತ JDS ಇದೆ, ಆದರೆ JDS ಸನ್ನಿವೇಶ ಆಗ್ಲಿಲ್ಲ. 19 ಜನ MLA ಇದ್ರು ಸಹ ಒಂದಷ್ಟು ಜನ ಮಾತು ಕೇಳಲಿಲ್ಲ ಅಂದ್ರೂ ಸಹ ಪಕ್ಷವನ್ನು ಮತ್ತೆ ಕಟ್ಟಬೇಕು ಅಂತ ಹೊರಟಿದ್ದಾರೆ. ಬಟ್ ಒಂದು ಮಾತು ಕುಮಾರಸ್ವಾಮಿ ಅವರು ಮಾತು ಹೇಳಿದ್ರು, ಟಿಕೆಟ್ ಸಿಗುತ್ತೋ ಇಲ್ವೋ ಏನು ಎತ್ತ ಅಂತ ತಲೆ ಕೆಡ್ಸ್ಕೊಬೇಡಿ, ನಾನು ಡೆಲ್ಲಿಯಿಂದ ತಗೊಬರ್ತೀನಿ ಅಂತ. ಜೊತೆಗೆ ಏನೇ ಆಗಲಿ ನಾವೇ ಅನುಸರಿಸ್ಕೊಂಡು ಹೋಗ್ಬಿಡೋಣ, BJP ಜೊತೆ ಮೈತ್ರಿಲಿ ಇರ್ತೀವಿ ಅಂತ. JDS BJP ಜೊತೆಯಲ್ಲಿ ಮೈತ್ರಿಯಲ್ಲಿ ಇದ್ದರೆ ಮಾತ್ರ ಆ ನಂಬರ್ ಮುಂದೆ ಒಂದು 40-50 ದಾಟ್ಬೋದು, ಮುಟ್ಬೋದು ಅಂತ. ಒಂದು 60 ಸೀಟ್ ಇಸ್ಕೊಂಡು 224ರಲ್ಲಿ 60ರಲ್ಲಿ ಈಗ ಏನು ಮಹಾರಾಷ್ಟ್ರದಲ್ಲಿ ಏನು ಎಲೆಕ್ಷನ್ ಆಯಿತು, NCP, Shiv Sena, BJP ಮೂರು ಮೈತ್ರಿ, ಶಿಂದೆ, ಪವಾರ್, ಅಜಿತ್ ಪವಾರ್ ಹಾಗೆ ಫಡ್ನವೀಸ್, ಇವ್ರ ಕಾಂಬಿನೇಷನ್ ರಿಸಲ್ಟ್ ಆಯ್ತಲ್ಲ, ಹಂಗಾಗತ್ತಿಲ್ಲ JDS BJP ಅನ್ನೋದು ಕುಮಾರಸ್ವಾಮಿ ಅವ್ರ ಲೆಕ್ಕಾಚಾರ. ಕಳೆದ ಬಾರಿ ಬಿಜೆಪಿಯ ಕಾರಣಕ್ಕೆ JDS ಸರಿಸುಮಾರು 15 ಕ್ಷೇತ್ರಗಳಲ್ಲಿ ಮಕಾಡೆ ಮಲ್ಕಂತು. ಬಿಜೆಪಿಯಿಂದ ಮದ್ದೂರು ಸೋತ್ರು, ಬಿಜೆಪಿಯಿಂದ ಮಂಡ್ಯ ಸೋತ್ರು, ಬಿಜೆಪಿಯಿಂದ ಶ್ರೀರಂಗಪಟ್ಟಣ ಸೋತ್ರು, ಬಿಜೆಪಿಯಿಂದ KR ಪೇಟೆ ಸೋತ್ರು, ಬಿಜೆಪಿಯಿಂದ ನಾಗಮಂಗಲ ಸೋತ್ರು, ಸೊ ಬಿಜೆಪಿಯಿಂದ ramanagaraನೂ ಸೋತ್ರು. ಬಿಜೆಪಿ ಪಡೆದ ಮತಗಳಿಂದಾಗಿ JDS ಸೋಲನ್ನು ಅನುಭವಿಸಿತ್ತು. ಹಾಗಾಗಿ ಬಿಜೆಪಿ ಮತ್ತೆ ಕಂಟಕ ಆದ್ರೆ ಕಷ್ಟ ಅಂತ ಅವ್ರ ಜೊತೆ ಲೋಕಸಭೆ ಮೈತ್ರಿ ಆದ್ರು, ಮೈತ್ರಿಯ ಕಾರಣಕ್ಕೆ 2 ಸೀಟ್ ಗೆದ್ರು, ಕೇಂದ್ರ ಸಚಿವರಾಗಿ ಕುಮಾರಸ್ವಾಮಿ ಉಳ್ಕೊಂಡ್ರು. ಇದೀಗ ವಿಧಾನಸಭೆ ಚುನಾವಣೆಯಲ್ಲಿ ಒಂದು 60 ಸೀಟ್ ತಗೊಂಡ್ರೆ ವಿನ್ನರ್ ಮತ್ತೆ ರನ್ನರ್ ಅಪ್ ಇವೆಲ್ಲ ಲೆಕ್ಕಾಚಾರ ಹಾಕಿ ತಗೊಂಡ್ರೆ ಸಹಜವಾಗಿ ಬಿಜೆಪಿಯ ವೋಟ್ ಬ್ಯಾಂಕ್ ನಮ್ಗೆ ಅನುಕೂಲ ಆಗುತ್ತೆ ಅಂತ. ಲೋಕಸಭೆಯಲ್ಲಿ ಬಿಜೆಪಿಗೆ JDS ಅನುಕೂಲ ಆಯಿತು. ಚಿಕ್ಕಬಳ್ಳಾಪುರಕ್ಕೆಲ್ಲ ಕಾರಣ JDS, ಮೈಸೂರಿಗೆಲ್ಲ ಕಾರಣ JDS, ತುಮಕೂರಿಗೆಲ್ಲ ಕಾರಣ JDS, ಚಿತ್ರದುರ್ಗಗೆಲ್ಲ ಕಾರಣ JDS, BJP ಅಭ್ಯರ್ಥಿಗಳಿಗೆಲ್ಲ ಕಾರಣ ಆಯಿತು. ಹಾಗೆ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿಗೆ JDS ಅನಿವಾರ್ಯ ಅಲ್ಲ, ಆದರೆ JDSಗೆ BJP ಅನಿವಾರ್ಯ. ಹಾಗಾಗಿ ಅನುಸರಿಸ್ಕೊಂಡು ಹೋಗ ನಾನು ಮಟ್ಟ. ಆಮೇಲೆ ರಾಜ್ಯ ಬಿಜೆಪಿಯಲ್ಲಿ ಮನೆ ಒಂದು 100 ಬಾಗ್ಲು, ಹಾಗಾಗಿ ಡೆಲ್ಲಿಯಿಂದ ನಾನು ತರ್ತೀನಿ ಅಂತ. ರಾಜ್ಯ ಯಾವೊಬ್ಬ ಬಿಜೆಪಿ ನಾಯಕರು ಪೂರಕವಾಗಿಲ್ಲ, ಕುಮಾರಸ್ವಾಮಿ ಅವ್ರಿಗೆ. ವಿ ಸೋಮಣ್ಣ ಓಕೆ, ಈ ರಮೇಶ್ ಜಾರಕಿಹೊಳಿ ಈ ಟೀಮ್ ಎಲ್ಲ ಓಕೆ, ಕುಮಾರಸ್ವಾಮಿ ಅವ್ರು ಒಪ್ಕೊಳಕ್ ರೆಡಿ ಅವ್ರೆ. ಆದ್ರೆ ವಿಜಯೇಂದ್ರ ಯಾವಾಗ ಈ ಮೈತ್ರಿ ಕಡಿಯನ್ನ ಕಟ್ ಮಾಡೋಣ ಅಂತ ಕಾಯ್ತಾವ್ರೆ. ಪ್ರೀತಮ್ ಗೌಡ್ರು, ವಿಜಯೇಂದ್ರ, ಈಗ ಒಂದಷ್ಟು ಜನ ಯಾರಿಗೆ ಡ್ಯಾಮೇಜ್ ಆಗುತ್ತೆ. ಈಗ ತುರುವೇಕೆರೆ ಮಸಾಲೆ ಜಯರಾಮ್ ಅವ್ರು ಟಿಕೆಟ್ ಸಿಗಲ್ಲ, hassan ಪ್ರೀತಮ್ ಗೌಡ್ರಿಗೆ ಸಿಗಲ್ಲ ಮೈತ್ರಿ ಮುಂದೆ ಬರೆದ್ರೆ. ಶ್ರೀರಂಗಪಟ್ಟಣ ಇಂಡ್ವಾಲ್ ಸಚಿರಾಮ್ ಕತೆ ಏನು ಅನ್ನೋ ಪ್ರಶ್ನೆ ಕಾಡುತ್ತೆ, ಮದ್ದೂರು ಸ್ವಾಮಿ ಗೌಡ್ರ ಕತೆ ಏನೊಂದು ಕಾಡುತ್ತೆ, ಮಾಗಡಿ ಪ್ರಸಾದ್ ಗೌಡ್ರು, ramanagara ಗೌತಮ್ ಗೌಡ್ರು. ಇದೆಲ್ಲಕ್ಕಿಂತ ಹೆಚ್ಚಾಗಿ BJP JDS ಮೈತ್ರಿಯಿಂದ ಮಾಧುಸ್ವಾಮಿ ಕತೆ ಏನು? ಈಗಾಗಲೇ ಗೌರಿಶಂಕರ್ ಪಾರ್ಟಿ ಬಿಟ್ಟು ಹೋಗ್ಬಿಟ್ಟವ್ರು ಗ್ರಾಮಾಂತರ ಬಿಡಿ, ಅದು ಬೇರೆ ಕತೆ. ಇನ್ನು ಗೋವಿಂದರಾಜು ತುಮಕೂರು ನಗರ. ಸೊ ಈ ಥರದ್ದೆಲ್ಲ ಒಂದಷ್ಟು ಪ್ರಶ್ನೆಗಳಿದೆ. JDS ಅವ್ರದ್ದು ಒಂದಷ್ಟು ಸಮಸ್ಯೆ, ಒಂದಷ್ಟು BJP ಸಮಸ್ಯೆ ಈ ಥರದ್ದಿದೆ. ಆದರೆ ನಿಖಿಲ್ ಮುಂದಿನ ವಿಧಾನಸಭೆ ಚುನಾವಣೆಗೆ JDS ನ ಕಟ್ಟಬೇಕು ಅಂತ ಹೋಗ್ತಾ ಇದ್ದಾರೆ. ಆದರೆ ಅವ್ರ ಭಾಷಣ ಶೈಲಿ ಅವು ಇವು ನೋಡ್ತಾ ಹೋದ್ರೆ ಒಂದಷ್ಟು ಚೇಂಜಸ್ ಆಗಿದೆ. ಉಳಿಪೆಟ್ಟು ಬಿದ್ದ ಮೇಲೆ ಕಲ್ಲು ಶಿಲೆ ಆಗುತ್ತೆ ಅನ್ನೋ ಟೈಪು 3 ಸೋಲುಗಳು nikhil kumaraswamy ಅವ್ರನ್ನ ತಯಾರು ಮಾಡ್ದಂಗೆ ಕಾಣ್ತಾ ಇದೆ. ಎಲ್ಲ ಕಡೆ ಓಡಾಡ್ತಿದ್ದಾರೆ, ಪ್ರತಿ ಜಿಲ್ಲೆ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಹೋಗಿ ಎಲ್ಲಿ ನಾವು ಗೆಲ್ಲಬಹುದು, ಯಾವ ಸೀಟ್ ನಮಗೆ ಸಿಗಬಹುದು, ಎಲ್ಲಿ JDS MLAಗಳಿದ್ದಾರೆ, ಸೆಕೆಂಡ್ ಪ್ಲೇಸಲ್ಲಿದ್ದಾರೆ, ಅಲ್ಲೆಲ್ಲ ಕಡೆ ಪ್ರವಾಸವನ್ನು ಕೈಗೊಂಡಿದ್ದಾರೆ. ಸರಿಸುಮಾರು ಫಸ್ಟ್ ರೌಂಡ್ 58 ಕ್ಷೇತ್ರ, 58-60 ಕ್ಷೇತ್ರ. ಸೆಕೆಂಡ್ ರೌಂಡಲ್ಲಿ ಇವ್ರದ್ದು ಎಲ್ಲಿ ಯಾವ ಗಟ್ಟಿ ಇದೆ ಆ ಕ್ಷೇತ್ರಗಳು first round. Second round okay ನಮ್ದೊಂದು 20-30 ಸಾವಿರ ಓಟ್ ಐತಪ್ಪ ಅಂತ ಆ ಭಾಗಕ್ಕೆ ಓಡಾಡ್ತಾರೆ. ಅಂದ್ರೆ 60ರಿಂದ 90 ಕ್ಷೇತ್ರಗಳ ಕಡೆ, 60 ಸಿಕ್ಕೇ ಸಿಗುತ್ತೆ, 90 ಕಡೆ ಓಡಾಡೋಣ, ಸಂಘಟನೆ ಮಾಡೋಣ ಅಂತ. ಯಾಕೆಂದ್ರೆ ಆ JDS ಕಾರ್ಯಕರ್ತರು BJPಗೆ ಸೀಟ್ ಕೊಡ್ತಾರೆ ಅಂದ ತಕ್ಷಣ ಅವ್ರು ಕಾಂಗ್ರೆಸ್ ಕೊಲ್ಲೋ ಇಲ್ಲ ಸ್ಪ್ಲಿಟ್ ಆಗ್ಬಾರ್ದಲ್ಲ. ನಾಳೆ ಗೆತ್ತು ಏನೋ ಗೊತ್ತಿಲ್ಲ ಮೈತ್ರಿ, ಬಟ್ ಮುಂದಿನ ವಿಧಾನಸಭೆ ಚುನಾವಣೆಗೆ ಮೈತ್ರಿ ಫಿಕ್ಸ್, ನಾವು ಮೈತ್ರಿಲಿ ಇರ್ತೀವಿ. ಯಾಕೆಂದ್ರೆ ಮೈತ್ರಿ ಡಿಸೈಡ್ ಮಾಡೋದು ಸ್ಟೇಟ್ ಅವರಲ್ಲ, ಸೆಂಟ್ರಲ್ ಅವರು. ನರೇಂದ್ರ ಮೋದಿ ಜೊತೆ ಕುಮಾರಸ್ವಾಮಿ ಚೆನ್ನಾಗಿದ್ದಾರೆ, ಅಮಿತ್ ಶಾ ಜೊತೆ ಚೆನ್ನಾಗಿದ್ದಾರೆ, ಎಲ್ಲರ ಜೊತೆ ಚೆನ್ನಾಗಿದ್ದಾರೆ. ಮೊನ್ನೆ RSS ಸಂಬಂಧಪಟ್ಟಂತ ಒಂದಷ್ಟು ತುರ್ತು ಪರಿಸ್ಥಿತಿ ಕಾರ್ಯಕ್ರಮಗಳು ಕೂಡ ದೇವೇಗೌಡರು ಭಾಗಿಯಾಗ್ತಾ ಇದ್ದಾರೆ, ಇತ್ತೀಚೆಗೆ ಕುಮಾರಸ್ವಾಮಿ ಭಾಗಿಯಾಗ್ತಾ ಇದ್ದಾರೆ, RSS ಅವ್ರ ಜೊತೆ ಚೆನ್ನಾಗಿದ್ದಾರೆ. ಇವೆಲ್ಲ ಕಾರಣಕ್ಕೆ ಮೈತ್ರಿ ಹಿಂಗೆ ಉಳಿಯುತ್ತೆ ಅನ್ನೋ ಕಾರಣಕ್ಕೆ nikhil kumaraswamy ಹಳೆ ಮೈಸೂರು ಭಾಗದ JDS ಪ್ರಾಬಲ್ಯದ ಕ್ಷೇತ್ರಗಳಲ್ಲಿ ಹೋಗ್ತಾ ಇದ್ದಾರೆ. ಅನಿವಾರ್ಯವಾಗಿ ದೇವೇಗೌಡರ ನಂತರ ಕುಮಾರಸ್ವಾಮಿನ ಒಪ್ಕೊಂಡ್ರು, ಕುಮಾರಸ್ವಾಮಿ ನಂತರ ಈಗ ನಿಖಿಲ್ನ ಒಪ್ಕೊಳ್ಳುವಂತ ಸನ್ನಿವೇಶ ಇದೆ. Because of hassan ದ ರೇವಣ್ಣ ಅವರ ಮಕ್ಕಳು ಪ್ರಜ್ವಲ್ ರೇವಣ್ಣ ಜೈಲಲ್ಲಿರೋ ಕಾರಣಕ್ಕೆ ಸೂರಜ್ ಬಂದು ಹೊರಗಡೆ ಭಾಷಣ ಮಾಡಿ ಲೀಡರ್ ಆಗ್ತೀನಿ ಅನ್ನೋ ಲೆಕ್ಕಾಚಾರಗಳಿಲ್ಲ. ಇದೆಲ್ಲದರ ಕಾರಣಕ್ಕೆ nikhil kumaraswamy ಅನಿವಾರ್ಯವಾಗಿ ಪಕ್ಷದ ಸಾರಥ್ಯವನ್ನು ವಹಿಸ್ತಾ ಇದ್ದಾರೆ. ಆ ವಹಿಸೋಕ್ ಬೇಕಾದಂತ ಒಂದಷ್ಟು ಶಕ್ತಿ ಸಾಮರ್ಥ್ಯವನ್ನು ಗಳಿಸ್ಕೊಂಡಿದ್ದಾರೆ nikhil kumaraswamy ಅಂತ. ಬಟ್ ಈಗ ಏನ್ nikhil kumaraswamy ಒಂದ್ ರೀತಿ ಯಾತ್ರೆ, ಯಾಕಂದ್ರೆ ಕುಮಾರಸ್ವಾಮಿ ಡೆಲ್ಲಿಗೆ ಹೋಗ್ತಾ ಇದ್ದಾರೆ, ಡೆಲ್ಲಿಯಲ್ಲಿ ಬೇರೆ ಬೇರೆ ಸ್ಟೇಟ್ ಓಡಾಡ್ಬೇಕು ಅವರು. ಒಂದ್ಸಲ ಚೆನ್ನೈ ಇರ್ತಾರೆ, ಮುಂಬೈ ಇರ್ತಾರೆ, ಹೈದರಾಬಾದ್ ಇರ್ತಾರೆ, ಆ ಕಡೆ ಈ ಕಡೆ ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಸೊ ಹಾಗಾಗಿ ಪಾರ್ಟಿ ಕಟ್ಟೋಕೊಬ್ರು ಬೇಕಾಗಿತ್ತು, ಅದು ನಿಖಿಲ್ ಸಾರಥ್ಯವನ್ನು ವಹಿಸ್ಕೊಂಡಿದ್ದಾರೆ. ಎಲ್ಲಾ JDS ಕಾರ್ಯಕರ್ತರು ನಿಖಿಲ್ನ ಒಪ್ಪೋಕ್ ರೆಡಿ ಇದ್ದಾರೆ, ಒಪ್ತಾ ಇದ್ದಾರೆ, ಅಬ್ಜೆಕ್ಷನ್ಗಳಿದ್ದಂಗೆ ಕಾಣ್ತಾ ಇಲ್ಲ.
ಓಟ್ ತರೋರು ಯಾರೋ ಬೇಕಲ್ಲ, ಅದು ಅನಿವಾರ್ಯ ಆಗ್ಬಿಟ್ಟಿದೆ. nikhil kumaraswamy ಅವರ ಮಂಡ್ಯ ಲೋಕಸಭೆಯ ಸೋಲು, nikhil kumaraswamy ಅವರ ramanagara ಸೋಲು, channapattana ಬೈ ಎಲೆಕ್ಷನ್ ಸೋಲು, 3 ಸೋಲಾದ್ಮೇಲೆ ಎಲ್ಲ ಮನೆ ಸೇರ್ತಾರೆ. ಬಟ್ nikhil ಯಾಕೋ ಮನೆ ಸೇರ್ತಾ ಇಲ್ಲ, ನಾನೇನೋ ಗ್ರೌಂಡಲ್ಲೇ ಇರ್ತೀನಿ ಅಂತ ಹೋಗ್ತಿದ್ದಾರೆ. ಅದೇ ಕಳೆದ ಬಾರಿ ಲೋಕಸಭೆಗೆ ನಿಂತಿದ್ರೆ ಕುಮಾರಸ್ವಾಮಿ ಅವ್ರ ಬದಲು nikhil ಮಂಡ್ಯದಲ್ಲಿ ಗೆದ್ದಿರೋರು, ಅದು ಬೇರೆ ಕತೆ. ಆದರೆ ಮುಂದಿನ ವಿಧಾನಸಭೆ ಚುನಾವಣೆಗೆ ಮತ್ತೊಂದು ಪ್ರಯತ್ನ ಅಂದ್ರೆ ನಂಬಿಕೆ ಇಟ್ಕೊಂಡು ಹೋಗ್ತಾ ಇದ್ದಾರೆ ಜನರು, ನಿಮ್ಮ ಬಳಿಗೆ ನಾನು ಬರ್ತಾ ಇದ್ದೀನಿ ಅಂತ. ಬಟ್ JDS ಇರ್ಬೋದು, ಮುಳುಗೋದಂಥ ಪಾರ್ಟಿ ಅಪ್ಪ, ಅದ್ರಲ್ಲಿ ಏನಿದೆ ಅಂತ. ಸಹಜವಾಗಿ ರಾಜಕಾರಣ ಗೊತ್ತಿರೋರ್ಗೆ ಎಲ್ರಿಗೂ ಗೊತ್ತು, ಮೈತ್ರಿ ಬಿಟ್ರೆ JDS ಅವ್ರು ಕೆಟ್ಟರು, ಅದ್ರಲ್ಲಿ ಡೌಟೇ ಇಲ್ಲ. ಬಿಜೆಪಿ ಜೊತೆ ಯಾವಾಗ ಹೋಗಿ ಸೇರಿದ್ರು ಮುಸಲ್ಮಾನ ಮತಗಳು ಕಟ್ಟಾಯ್ತು, ಬಿಜೆಪಿ ವಿರೋಧ ಮಾಡೋ ದಲಿತ ಮತಗಳು ಕಟ್ಟಾಯ್ತು. ಹಾಗಾಗಿ ಒಂದಷ್ಟು ವೋಟ್ ಬ್ಯಾಂಕ್ ಅನ್ನ ಕಳ್ಕೊಂಡಿದ್ದಾರೆ JDSನವರು. ಅದು ಬೈ ಎಲೆಕ್ಷನ್ ಗೊತ್ತಾಯ್ತು. ಸಾರ್ವತ್ರಿಕ ಚುನಾವಣೆಯಲ್ಲಿ, ಏನು channapattana ಬೈ ಎಲೆಕ್ಷನ್ ಅಷ್ಟೇ ಅಲ್ಲ, ಬಿಜೆಪಿ ಜೊತೆ ಮೈತ್ರಿನೇ ಆಗಿರಲ್ಲ 2023 ಚುನಾವಣೆಯಲ್ಲಿ. ಅವತ್ತೇ ramanagara ವಿಧಾನಸಭಾ ಕ್ಷೇತ್ರದ ಮುಸಲ್ಮಾನ ಮತಗಳು ಕಾಂಗ್ರೆಸ್ಗೆ ಹೋದವು, ದಳಕ್ಕೆ ಬಿದ್ದಿರಲಿಲ್ಲ. ಸೊ ಹೀಗಾಗಿ ಒಂದಷ್ಟು ಲಾಜಿಕಲಿ ಮುಸಲ್ಮಾನ ಮತಗಳು ದೂರ ಆಗಿದ್ದು 2023ರಲ್ಲೇ. ಬೈ ಎಲೆಕ್ಷನ್ ರಿಫ್ಲೆಕ್ಟ್ ಆಯ್ತು ಅಷ್ಟೇ, ಅದು ಬಿಟ್ಟರೆ ಬೇರೆನಿಲ್ಲ, ಅದು ಮುಂದುವರಿಯುತ್ತೆ ಹಂಗೆ. ಸೊ ಹಾಗಾಗಿ ಹೇಗಿದ್ರು ಮುಸಲ್ಮಾನ ಮತಗಳನ್ನ ಕಳ್ಕೊಂಡಿರೋ JDS, ಒಂದಷ್ಟು ದಲಿತ ಮತಗಳನ್ನ ಕಳ್ಕೊಂಡಿರೋ JDS ಈಗ ಬಿಜೆಪಿಯ ವೋಟ್ ಬ್ಯಾಂಕ್ ಏನಿದೆ ಅದನ್ನ ಕನ್ವರ್ಟ್ ಮಾಡ್ಕೊಂಡೇ ಹೋಗ್ಬೇಕಾಗತ್ತೆ, ಮೈತ್ರಿಯಲ್ಲಿ ಉಳಿಬೇಕಾಗತ್ತೆ. ಬಿಜೆಪಿಯ ಮೈತ್ರಿ ಜೊತೆ ಈಗಾಗ್ಲೇ ಈ ಕಟ್ಕೊಂಡ ಮೇಲೆ ಸಂಸಾರ ಮಾಡ್ಲೇಬೇಕು, ಅನುಭವಿಸ್ಲೇಬೇಕು ಅಂತ ಐತಲ್ಲ ಆ ಸನ್ನಿವೇಶ JDS. ಆದರೆ ಚುನಾವಣಾ ಪೂರ್ವ ಮೈತ್ರಿ ಆಗತ್ತೆ, ಈಗಾಗಲೇ ಮೈತ್ರಿ ಇದ್ದಾರೆ, NDA ನಲ್ಲಿದ್ದಾರೆ, ನ್ಯಾಷನಲ್ ಡೆಮೊಕ್ರೆಟಿಕ್ ಅಲಯನ್ಸ್ ಇದ್ದಾರೆ, ಬಿಜೆಪಿ ಜೊತೆ ಇದ್ದಾರೆ. ಬಟ್ nikhil ಕುಮಾರಸ್ವಾಮಿಯ ಇದು ಪಾರ್ಟಿಗೆ ಈ ಚೈತನ್ಯವನ್ನು ತುಂಬ್ತಾ ಇದೆ.
ಮೈತ್ರಿಲಿದ್ದಾರೆ, NDA
ಜನತಾದಳ, ಜನರೊಂದಿಗೆ ಜನರ ಬಳಿಗೆ ಜನತಾದಳ ಕಾರ್ಯಕ್ರಮ JDSಗೆ ಶಕ್ತಿಯನ್ನ ತುಂಬುತ್ತಿದೆ. nikhil ಅವರ ಈ ಯಾತ್ರೆ nikhil ಲೀಡರ್ ಆಗಿ ರೂಪುಗೊಳ್ತಾ ಇದ್ದಾರೆ, ಅಲ್ಲಿ ಯಾವುದೇ ಡೌಟ್ ಇಲ್ಲ. ಸಹಜವಾಗಿ ಒಂದಷ್ಟು ಟೀಕೆ ಟಿಪ್ಪಣಿ ಎಲ್ಲ ಬರ್ತವೆ, ಎಲ್ಲರೂ ಲೂಟಿ ಮಾಡಿದವ್ರೆ, ಎಲ್ಲರೂ ತಿಂದವ್ರೆ, ಎಲ್ಲರೂ ತೇಗ್ದವ್ರೆ ರಾಜಕಾರಣದಲ್ಲಿ.
ಎಲ್ಲ ಬರ್ತವೆ.
ಹಂಗಾಗ್ಬಿಟ್ಟಿದೆ ಈಗ. ಸಾವಿಲ್ಲದ ಮನೆಯಲ್ಲಿ ಸಾಸಿವೆ ತನ್ನಿ ಅನ್ನೋ ಥರ ಭ್ರಷ್ಟಾಚಾರ ಇಲ್ಲದ ರಾಜಕಾರಣಿ ತಗೊಬನ್ನಿ ಅಂತ ಹೇಳಿ ತೋರಿಸಿ ಅಂತ ಕೇಳಿ ಸಾಧ್ಯ ಇಲ್ಲ. ಹಾಗಾಗಿ ಜಾಸ್ತಿ ಕೆಟ್ಟವರಲ್ಲ ಅನ್ನೋ ದಾಟಿಯ ರಾಜಕಾರಣಿಗಳನ್ನ ನಾವೀಗ ಎಕ್ಕಿ ಎಕ್ಕಿ ತೆಗಿಬೇಕಾಗಿದೆ ಅಷ್ಟೇ. ಕಂಪೇರ್ ಟು ವಿಜಯೇಂದ್ರ ಇನ್ಫ್ಲೂಯೆನ್ಸ್ ಇಲ್ಲ ಓಲ್ಡ್ ಮೈಸೂರಿಗೆ. ಹಾಗಾಗಿ NDAಗೆ ಸಹಜವಾಗೋದು JDS ಮೈತ್ರಿಯ ಕಾರಣಕ್ಕೆ JDS ಪಾಳೆಯಾದ ಹಿಂಗಾಗುತ್ತೆ. ಈ JDS BJP ಮೈತ್ರಿಯ ಕಾರಣಕ್ಕೆ ಒಂದಷ್ಟು ಜನ JDS ಅಲ್ಲಿ ಬಿಜೆಪಿ ಅತಂತ್ರ ಸತ್ಯ, ಬಟ್ ಅದು ಸೆಕೆಂಡ್ರಿ. ಬಟ್ ಈ JDS ಈ ಯಾತ್ರೆ, JDS nikhil ಅವರ ಯಾತ್ರೆ JDSಗೆ ಶಕ್ತಿಯನ್ನು ಕೊಡ್ತಾ ಇದೆ. ಅದರ ರಿಸಲ್ಟ್ ಲೋಕಲ್ ಬಾಡಿ ಬಂದ್ರೆ ಗೊತ್ತಾಗುತ್ತೆ, ಇಲ್ಲ ಮತ್ತೆ ವಿಧಾನಸಭೆಯವರು ಕಾಯಬೇಕು.
ಸಹಜವಾಗಿ ಯಾವುದೇ ಪಾರ್ಟಿ ಬಂದರೂ ಆಡಳಿತ ವಿರೋಧಿ ಅಲೆ ಬಂದೇ ಬರುತ್ತೆ. ಲಾಸ್ಟ್ ಟೈಮ್ ಬಿಜೆಪಿ ಕೆಟ್ಟ ಕೆರ ಹಿಡಿದೋಗಿತ್ತು ಆಡಳಿತ ಬೊಮ್ಮಾಯಿದು. ಅದರ ಪರಿಣಾಮ 66 ಕುಸಿದ್ರು 120 ಚಿಲ್ಲರೆಯಿಂದ. ಆ 66 80ಕ್ಕೋ 90ಕ್ಕೋ ಕುಸಿಯೋರು ಬಿಜೆಪಿಯವರು ಸೇರಿ ಅದನ್ನಿನ್ನೂ ತುಳಿದ್ರು ಅದನ್ನ. ಇನ್ನು ಎರಡನೇದು, ಮುಂದೆ ಈಗ ಕಾಂಗ್ರೆಸ್ ಅಧಿಕಾರದಲ್ಲಿದ್ರೆ 130 ಎಬೋವ್ 136 ಬಂದು, ಬಟ್ ಆಡಳಿತ ವಿರೋಧ ಸಹಜವಾಗಿ JDS BJP ಮೈತ್ರಿ ಲಾಭ ಆಗತ್ತೆ ಅನ್ನೋ ಲೆಕ್ಕಾಚಾರ. ಯಾವತ್ತು ನಮ್ಮ ಇಡೀ ರಾಜಕೀಯ 30-40 ವರ್ಷದಲ್ಲಿ ನಮ್ದೇನು ರಿಪೀಟ್ ಆಗಿಲ್ಲ. ಅದೇ ಯಾವ್ದು ಆಡಳಿತ ಪಕ್ಷ ಇರುತ್ತೆ, ನೆಕ್ಸ್ಟ್ ಚುನಾವಣೆ ಅದು ವಿರೋಧ ಪಕ್ಷಕ್ಕೆ ಹೋಗುತ್ತೆ. ಸೊ ಆ ರೀತಿಯ ಸಹಜ ಕ್ಯಾಲ್ಕುಲೇಷನ್ ಅಲ್ಲಿ ರಿಪೀಟ್ ಆಗಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಮುಂದೆ JDS BJP ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತೆ. ಆ ಟೈಮ್ ನಮ್ಗೊಂದು 60 ಸೀಟ್ ಕಂಟೆಸ್ಟ್ ಮಾಡಕ್ಕೆ ಮಿನಿಮಮ್ ಸಿಗುತ್ತೆ, 60 ನಾವು 40-50 ಗೆಲ್ತೀವಿ ಅನ್ನೋ ದಾಟಿಲಿ ದಳದವರಿದ್ದಾರೆ. ಅದು ಸತ್ಯನೂ ಕೂಡ ಹೌದು, ಮೈತ್ರಿಯಾದರೆ ಅವೆಲ್ಲ ಸಾಧ್ಯ ಆಗುತ್ತೆ. ಸೊ ಹೀಗಾಗಿ nikhil ಅವರ ಯಾತ್ರೆ ಇವೆಲ್ಲ ಪಕ್ಷಕ್ಕೆ ಶಕ್ತಿಯನ್ನು ಕೊಡೋದ್ರ ಜೊತೆಗೆ ಮುಂದಿನ ಚುನಾವಣೆಗೆ ಅಣಿ ಆಗ್ತಾ ಇದ್ದಾರೆ ಅಂತ ಹೇಳ್ಬೋದು.
ಆದರೆ ಅವೆಲ್ಲ ಸಾಧ್ಯ. ಅವರ ಯಾತ್ರೆ ಇವೆಲ್ಲ ಪಕ್ಷ
ಈಗಾಗಲೇ HD ಕೋಟೆಯಲ್ಲಿ ಕಳೆದ ಬಾರಿ JDS ಇಂದ ಟಿಕೆಟ್ ಕೊಡಲಿಲ್ಲ, ಕೃಷ್ಣನಾಯಕ್ ಬಿಜೆಪಿಗೆ ಹೋಗಿ ನಿಂತ್ಕೊಂಡ್ರು, ಅವ್ರು ರನ್ನರ್ ಅಪ್ ಆಗಿದ್ರು, ಅವ್ರನ್ನ ಈಗ ಪಾರ್ಟಿಗೆ ಸೇರಿಸ್ಕೊಂಡಿದ್ದಾರೆ. ಈಗಾಗಲೇ ಅವ್ರನ್ನು HD ಕೋಟೆ ಗೆಲ್ಲತ್ತೆ, ನಾವು ಅವಕಾಶ ಮಿಸ್ ಮಾಡ್ಕೊಂಡ್ವಿ, ಈಗ ಮಾಡಲ್ಲ ಅಂತ ಅನ್ನೋದ್ರ ಮೂಲಕ ಅವ್ರಿಗೊಂದು ರೀತಿ ಅಫಿಷಿಯಲ್ ಅನೌನ್ಸ್ ಮಾಡ್ದಂಗೆ ಆಯ್ತು, ಯಾರಿಗೆ ಕೃಷ್ಣ ನಾಯಕ್ HD ಕೋಟೆ ಟಿಕೆಟ್ ಅನ್ನೋ ಥರ. ಸೊ ಹೀಗಾಗಿ nikhil ಯಾತ್ರೆ ಒಂದಷ್ಟು ಬದಲಾವಣೆಗಳನ್ನ JDS ಅಲ್ಲಿ ತರ್ತಾ ಇದೆ. ಅದು ರಿಸಲ್ಟ್ ಫೈನಲಿ ನಂಬರ್. ಈಗ 18-19 ನಂಬರ್ನ ಮತ್ತೆ ಕೆಲವರು ಹಾಕ್ತಿರ್ತಾರೆ ಕಾಮೆಂಟಲ್ಲಿ, ನೆಕ್ಸ್ಟ್ ಈ ಪಾರ್ಟಿ 4-5 ಬರಲ್ಲ ಅಂತ, ನೆಕ್ಸ್ಟ್ ಈ ಪಾರ್ಟಿ 4-5 ಬರಲ್ಲ ಅಂತ.
18-19 ನಂಬರ್ನ ಮತ್ತೆ
1999ರಲ್ಲಿ JDS ಇಂದ ದೇವೇಗೌಡರು ಸೋತ್ರು ಲೋಕಸಭೆಯಲ್ಲಿ, JDS ಇಂದ ಕುಮಾರಸ್ವಾಮಿ ಸೋತ್ರು ಸಾತ್ನೂರಲ್ಲಿ, JDS ಇಂದ ರೇವಣ್ಣ ಸೋತ್ರು ಹೊಳೆನರಸೀಪುರದಲ್ಲಿ 1999ರಲ್ಲಿ. ಅದೇ 2004ರಲ್ಲಿ JDS ಬೇಕಾಯ್ತು ಕಾಂಗ್ರೆಸ್ ಜೊತೆ ಅಧಿಕಾರ ಮಾಡಲಿಕ್ಕೆ. ಧರ್ಮ್ ಸಿಂಗ್ CM ಆದ್ರು, Kumaraswamy first time MLA. 2006ಕ್ಕೆ ಅವರೇ ಬಿಜೆಪಿ ಯಡಿಯೂರಪ್ಪನ ಕರ್ಕೊಂಡು CM ಆದ್ರು.
ಧರ್ಮ್ ಸಿಂಗ್ CM
ಅಂದ್ರೆ ಜನ ತೀರ್ಮಾನ ಮಾಡ್ತಾರೆ, ಯಾರೋ ನಾವು ಇಲ್ಲಿ ನಿಂತ್ಕೊಂಡವ್ರು ನಾವು ತೀರ್ಮಾನ ಮಾಡೋಕ್ಕಾಗಲ್ಲ, ಎಲ್ಲ ಪಾರ್ಟಿಲಿರೋ ಲೀಡರ್ಗಳು ತೀರ್ಮಾನ ಮಾಡೋಕ್ಕಾಗಲ್ಲ, ಜನ ತೀರ್ಮಾನ ಮಾಡ್ತಾರೆ ಯಾರು ರೈಟು ಯಾರು ರಾಂಗ್ ಅಂತ.
ಜನ ತೀರ್ಮಾನ ಮಾಡ್ತಾರೆ. ಯಾರೋ ನಾವು
SM Krishna ಅದ್ಭುತವಾಗಿ ಆಡಳಿತ ಕೊಟ್ಟಿದ್ರು, ಅವರೇ ಮದ್ದೂರು ಬಿಟ್ಬಿಟ್ಟು ಬೆಂಗಳೂರಿನ ಚಾಮರಾಜಪೇಟೆಗೆ ಬಂದ್ಬಿಡ್ತಾರೆ ಅವತ್ತು.
ಆಡಳಿತ ಕೊಟ್ಟಿದ್ರು,
ಸೊ ಹಾಗಾಗಿ 19 JDS 4-5 ಬರುತ್ತೆ ಅಂತಾನೂ ಹೇಳ್ತಾರೆ ಕೆಲವರು, 19 JDS 49ಕ್ಕೆ ಹೋದ್ರೂ ಹೋಗುತ್ತೆ ಅಂತ ಹೇಳ್ತಾರೆ.
ಚಾಮರಾಜಪೇಟೆ ಬಂದ್ಬಿಡ್ತಾರೆ ಅವತ್ತು. ಸೊ
ಅದ್ರ ಮೇಲೆ ವಿಶ್ವಾಸ ಇದ್ದು don't know. ನಾನು ಅದಕ್ಕೆ ಉದಾಹರಣೆ ಕೊಟ್ಟಿದ್ದು, 132 ಇದ್ದಂಥ ಕಾಂಗ್ರೆಸ್ಸು 68ಕ್ಕೂ ಕುಸಿದಿದೆ, 120 ಚಿಲ್ಲರೆ ಇದ್ದಂಥ ಬಿಜೆಪಿ 66ಕ್ಕೂ ಕುಸಿದಿದೆ, 10 MLA ಇದ್ದಂಥ JDS 1999 ನಂತರ 58ಕ್ಕೂ ಹೋಗಿದೆ.
32 ಇದ್ದಂತ ಕಾಂಗ್ರೆಸ್ ಕುಸ್ತಿದೆ.
ಸೊ ಹಾಗಾಗಿ ರಾಜಕಾರಣದಲ್ಲಿ ಏನ್ ಬೇಕಾದ್ರೂ ಸಾಧ್ಯ ಆಗಬಹುದು. 58ಕ್ಕೂ ಹೋಗಿದೆ. ಹಾಗಾಗಿ nikhil ಅವರ ಯಾತ್ರೆ ಜೆಡಿಎಸ್ಗೆ ಬೂಸ್ಟರ್ ಡೋಸ್, ನೋ ಡೌಟ್. ನಿಮ್ ಪ್ರಕಾರ ಮುಂದಿನ ವಿಧಾನಸಭೆ ಚುನಾವಣೆ jds ಬಿಜೆಪಿ ಜೊತೆ ಮೈತ್ರಿ ಮುಂದುವರಿಸಿದ್ರೆ ಎಷ್ಟು ಸ್ಥಾನ ಗೆಲ್ಲಬಹುದು? ಮೈತ್ರಿ ಇಲ್ಲ ಅಂದ್ರೆ ಎಷ್ಟು ಸ್ಥಾನ ಗೆಲ್ಲಬಹುದು? ನಿಮ್ಮ ಅಭಿಪ್ರಾಯವನ್ನ ಮುಕ್ತವಾಗಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಯಾರ್ಯಾರು ನೋಡ್ತಿದ್ದೀರಿ, ನಿಮ್ ಕ್ಷೇತ್ರ ಯಾವುದು, ನಿಮ್ ಕ್ಷೇತ್ರದಲ್ಲಿ ನೆಕ್ಸ್ಟ್ ಯಾರು ಗೆಲ್ತಾರೆ ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.